ಭಾರತ್ ಮಾತಾ ಕಿ.
ಪಾಲನ್ನು ನೀಡದೇ ಇರುವುದು ಸರಿಯಲ್ಲ ಎಂದು ಎಬಿವಿಪಿ ಈಗಾಗಲೇ ತಿಳಿಸಿದೆ. ಆದ ವಿದ್ಯಾರ್ಥಿಗಳಿಗೆ ಬಂದಿರದೇ ಇರುವುದು ಶೋಚನೀಯ. ವಿಶ್ವವಿದ್ಯಾನಿಲಯವು ಈ ವರ್ಷ.
ಎಲ್ಲೆಲ್ಲಿಂದಲೂ ಜನ ಬರ್ತಾರೆ, ಎಲ್ಲೆಲ್ಲಿಂದಲೂ ವಿದ್ಯಾರ್ಥಿಗಳು ಬರ್ತಾರೆ. ಡಿಗ್ರಿ ಕಾಲೇಜ್ ಸ್ಟಾರ್ಟ್ ಆಗಿ ಎರಡು ತಿಂಗಳಾಯ್ತು, ಇನ್ನು ಹಾಸ್ಟೆಲ್ ಮನವಿ ತಗೊಳ್ತಾ ಇಲ್ಲ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕುಂದಾಪುರ ಈ ವತಿಯಿಂದ ನಾವಿವತ್ತು ಯಾಕೆ ಪ್ರತಿಭಟಿಸ್ತಾ ಇದ್ದೀವಿ ಅಂದ್ರೆ, ಶಿಕ್ಷಣ ಕಾಶಿ ಅಂತ ಹೆಸರಾಗಿರುವಂತಹ ಈ ಜಿಲ್ಲೆಯಲ್ಲಿ ಸರಿಯಾಗಿ ಹಾಸ್ಟೆಲ್ ಸಮಸ್ಯೆನೇ ಇಲ್ಲ. ಹಾಸ್ಟೆಲ್ ಸಮಸ್ಯೆ ಎಲ್ಲೆಲ್ಲಿ.
ಒಂದು ಸಲ ಕೇಳಿ, ನಾವು ಯಾಕೆ ಈ ದಿನ ಹೋರಾಟ ಮಾಡಿದ್ದೇವೆ ಅಂತ ಒಂದು ವಿಷಯ ಎಲ್ಲರಿಗೂ ಸ್ಪಷ್ಟ ಆಗಬೇಕು. ಅದಕ್ಕೋಸ್ಕರ ಎರಡು ನಿಮಿಷ ಹೇಳ್ತಾನೆ ಆಕಾಶ್ ಹೇಳ್ತಾನೆ, ನಾನೊಂದು ಎರಡು ನಿಮಿಷ ಮಾತಾಡ್ಲಿಕ್ಕಿದೆ ಅಷ್ಟೇ. ಅದಾದ ಮೇಲೆ ಇಲ್ಲಿಂದ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕುಂದಾಪುರ ಈ ವತಿಯಿಂದ ನಾವೀಗ ಹೋರಾಟ ಯಾಕೆ?
ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕುಂದಾಪುರ ವತಿಯಿಂದ ನಾವು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಎಲ್ಲ ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು ಸೇರಿ ಇಲ್ಲಿ ಪ್ರತಿಭಟಿಸಿದ್ದೇವೆ. ಇದು ಒಂದು ಬಾರಿ ಮನವಿ ಕೊಟ್ಟಿದ್ದಲ್ಲ, ಇದಕ್ಕಿಂತ ಮುಂಚೆ ಒಂದು ಸಾರಿ ಮನವಿ ಕೊಟ್ಟಿದ್ದೇವೆ. ಅದಕ್ಕೆ ಸರಿಯಾದ ಉತ್ತರ ನಮಗೆ ಸಿಕ್ಕಲಿಲ್ಲ. ಈ ಸಲ ಏನು ಒಂದು ಹೊಸದು ಡಿಜಿಲಾಕರಲ್ಲಿ ನಮ್ಮ ಮಾರ್ಕ್ಸ್ ಕಾರ್ಡ್ಗಳನ್ನು ಅಪ್ಲೋಡ್ ಮಾಡ್ತೇವೆ ಅಂತ ಹೇಳಿದರು. ಅದಕ್ಕೆ ನಮ್ಮ ಮಾರ್ಕ್ಸ್ ಕಾರ್ಡ್ ಫೀಸ್ ಅಂತ ತಗೊಳ್ತಾರೆ, ಅಷ್ಟೇ ಫೀಸ್ಗಳನ್ನು ತಗೊಳ್ತಾರೆ. ಮೊದಲಾದರೆ ಹಾರ್ಡ್ ಕಾಪಿ ಅಂತ ಕೊಡ್ತಾ ಇದ್ರು ನಮಗೆ, ಆದರೆ ಈಗ ನಮ್ಮ ಕೈಗೆ ಸಿಗುವುದಿಲ್ಲ. ಮೊಬೈಲಲ್ಲಿ ಡಿಜಿಲಾಕರ್ ಅಂತ ಆ್ಯಪ್ ಇದೆ, ಅದರಲ್ಲಿ ತಗೊಳ್ಳಿ ಅಂತ ಹೇಳ್ತಾರೆ. ಅದರಲ್ಲಿ ನೋಡಿದರೆ ಫಸ್ಟ್ ಸೆಮ್ಮಿಂದು ಒಂದು ಎರಡು ಸೆಮ್ಮಿಂದ ಮಾತ್ರ ಸಿಗ್ತಾ ಇದೆ ಹೊರತು ಮತ್ತೆ ಮೂರು ಸೆಮ್ಮಿಂದ ನಾಲ್ಕನೇ ಸೆಮ್ಮಿಂದ ಸಿಗ್ತಾ ಇಲ್ಲ. ಏನಂದರೆ ಮತ್ತೆ ಏನಂದರೆ U U U C M ಪೋರ್ಟಲ್ನಲ್ಲಿ ಬಿಟ್ಟಿದ್ದ ಪರ್ಸೆಂಟೇಜ್ ನಮಗೆ ಡಿಜಿಲಾಕರ್ ಆ್ಯಪ್ನಲ್ಲಿ ಆ ಮಾರ್ಕ್ಸ್ ಕಾರ್ಡ್ನಲ್ಲಿ ಸಿಗ್ತಾ ಇಲ್ಲ. ಒಂದು ಸಿಕ್ಸ್ಟಿ ನೈನ್ ಪರ್ಸೆಂಟೇಜ್ ಇದ್ದರೆ ಇದರಲ್ಲಿ ಸಿಕ್ಸ್ಟಿ ತ್ರೀ ಅಂತ ತೋರಿಸ್ತಾ ಇದೆ. ಆದರೆ ಅವರು ಮ್ಯಾಂಗ್ಳೂರು ಯೂನಿವರ್ಸಿಟಿ ಅಲ್ಲಿ ಕೇಳಿದರೆ ಏನಂತಾರೆ ಅಂದರೆ, ನಾವು ನಮ್ಮಲ್ಲಿ ಇಲ್ಲ, ಅದೀಗ ಸಾಫ್ಟ್ವೇರ್ ನಾವು ಬೆಂಗಳೂರಿನಲ್ಲಿ ಅವರು ಕೊಟ್ಟಿದ್ದೇವೆ, ಅವರು ನಿರ್ವಹಿಸ್ತಾ ಇದ್ದಾರೆ ಅಂತ ಉತ್ತರನ ನಮಗೆ ನೀಡಿದ್ದಾರೆ. ಆದರೆ ಅದು ನಮಗೆ ಅದು ನಮಗೆ ಬೇಕಾದ್ದಲ್ಲ, ನಮಗೆ ಸಮಸ್ಯೆ ಪರಿಹಾರ ಬೇಕು. ಯಾಕೆಂದರೆ ನಾವು ಕಷ್ಟಪಟ್ಟು ಇಲ್ಲಿ ಓದಿ ಬಂದು ನಾವು ಫೀಸನ್ನು ಕಟ್ಟಿ ಓದ್ತಾ ಇದ್ದೇವೆ. ನಮಗೆ ತ ಕ್ಲಪ್ತ ಸಮಯದಲ್ಲಿ ನಮಗೆ ಮಾರ್ಕ್ಸ್ ಕಾರ್ಡ್ಸ್ ಸಿಗಲಿಲ್ಲ ಅಂದರೆ ಯಾರು ಹೊಣೆ? ಇದಕ್ಕೆಲ್ಲ ನಾವು ಬರೀ ಪ್ರತಿಭಟನೆ ಮಾಡ್ತಾ ಇರೋದು, ಇದನ್ನೇ ನೋಡ್ತಾ ಇರೋದಕ್ಕೆ ಆಗುವುದಿಲ್ಲ. ನಾವು ಶಿಕ್ಷಣಕ್ಕೆ ಬಂದಿರೋದು, ಓದಲಿಕ್ಕಂತ ಬಂದಿರೋದು. ಇದನ್ನು ಮಂಗಳೂರು ವಿಶ್ವವಿದ್ಯಾನಿಲಯ ಕರೆಕ್ಟಾಗಿ ನಮಗೆ ಪರಿಹಾರವನ್ನು ಒದಗಿಸಿಕೊಳ್ಬೇಕು. ಒಂದು ಮಾರ್ಕ್ಸ್ ಕಾರ್ಡ್ ಅಂತ ಇದ್ದರೆ ಅದರಲ್ಲಿ ಒಂದು ಭಾವಚಿತ್ರ ಅಂತ ನಮ್ಮದಿಲ್ಲ. ಅದರಲ್ಲಿ ಈಗ ಆನ್ಲೈನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತಾರೆ, ಅದರಲ್ಲಿ ಒಂದು ಮೂರು ಸೆಮಿನ ಮಾರ್ಕ್ಸ್ ಕಾರ್ಡ್ ಮಾತ್ರ ಸಿಗ್ತಾ ಇದೆ, ಇನ್ನೂ ಒಂದು ನಾಲ್ಕು ಐದನೇ ಸೆಮಿನ ನಮಗೆ ಸಿಗ್ತಾ ಇಲ್ಲ. ಇದೀಗ ಮೊನ್ನೆ ರಿಸಲ್ಟ್ ಬಿಟ್ಟಿದ್ದಾರೆ ಹದಿನೇಳಕ್ಕೆ, ಆರನೇ ಸೆಮಿದ, ಅದರದ್ದು ಕೂಡ ನಮಗೆ ಮಾರ್ಕ್ಸ್ ಕಾರ್ಡ್ ಇನ್ನೂ ಬಂದಿಲ್ಲ. ಇನ್ನು ನಾವು ಜಾಬಿಗಂತ ಹೋಗಬೇಕಂತ ಇದ್ದೇವೆ. ಆ ಜಾಬಿಗೆ ಹೋದಾಗ ಅವರು ಹೇಳ್ತಾರೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಎಲ್ಲಿದೆಯಪ್ಪ ಕೇಳ್ತಾರೆ. ಆವಾಗ ನಾವೇನು ಇನ್ನೂ ಕೊಡಲಿಲ್ಲ ಅಂತ ಹೇಳಲಿಕ್ಕಾಗತ್ತಾ? ರಿಸಲ್ಟ್ ಬಂದಿದೆ, ಇನ್ನೂ ಮಾರ್ಕ್ಸ್ ಕಾರ್ಡ್ ಎಲ್ಲಿ ಸಿಗಲಿಲ್ಲ ಅಂದರೆ ಅವ್ರು ತೊಗೊಂಡು ಬನ್ನಿ ಅಂತಾರೆ. ಲೇಟಾಗಿ ನಮ್ಮನ್ನು ಜಾಯಿನ್ ಮಾಡಿಸ್ಕೊಳ್ತಾರೆ. ಆದ ಕಾರಣದಿಂದ ನಮಗೆ ಬೇಗಾಗಿ ಈ ಮಾರ್ಕ್ಸ್ ಕಾರ್ಡ್ಗಳ ಸಮಸ್ಯೆಗಳನ್ನು ಬೇಗ ನಮಗೆ ಪರಿಹರಿಸಿಕೊಳ್ಳಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ತುಂಬ ಸಮಸ್ಯೆಗಳನ್ನು ಮನವಿ ಮಾಡಿದೆ. ಅದಿಷ್ಟು ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬೇಗ ಒದಗಿಸಿಕೊಡ್ಬೇಕಾಗಿ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕೇ. ಎಲ್ಲ ಕವರ್ ಆಗಿ ಎಲ್ಲ ಬನ್ನಿ. ಮೂರು ಲೈನ್ ಮಾಡಿ ಕಳಿಸಿ.
ಜಿಂದಾಬಾದ್ ಜಿಂದಾಬಾದ್ ಬೋಲೋ ಜಿಂದಾಬಾದ್. ಕುದಿಯದ ರಕ್ತ ರಕ್ತವಲ್ಲ, ಮಿಡಿಯದ ಹೃದಯ ಹೃದಯವಲ್ಲ, ದೇಶಕ್ಕಾಗಿ ಬದುಕದ ಬದುಕು, ಬದುಕೆಲ್ಲ ನರಕವದು, ಬದುಕೆಲ್ಲ ನರಕವದು. ಜೈ ಬೋಲೋ ಭಾರತ್ ಮಾತಾ ಕಿ. ಆಗ್ಲಿಕ್ಕೆ ಯಾರೆಲ್ಲ ಸಹಕರಿಸಿದಿರಿ ಎಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನ ಹೇಳ್ತೇನೆ. ಹೀಗೆ ಎ ಬಿ ಪಿ ಜೊತೆ ಮತ್ತು ಸ್ಟೂಡೆಂಟ್ ಜೊತೆ ಎಲ್ಲರೂ
ನಮ್ಮ ಇದು ಮನವಿಯನ್ನ ಒಂದು ಮತ್ತೆ ಇದು ಎರಡು ಸಹ ವಿಶ್ವವಿದ್ಯಾಲಯದ ಸಮಸ್ಯೆ ಸಹ ಹೌದು, ಸರ್ಕಾರದ ಸಮಸ್ಯೆ ಬರೆದಿದೆ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕುಂದಾಪುರದ ವತಿಯಿಂದ ಈ ದಿನ ಏನು ಹೋರಾಟವನ್ನು ನಡೆಸಿದೆ. ಈ ದಿನ ಕುಂದಾಪುರದ ರಸ್ತೆಯ ಬೀದಿ ಬೀದಿಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ರಸ್ತೆಗಿಳಿದಿದ್ದಾರೆ. ಕಾರಣ ಒಂದೇ, ಒಂದು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗಿದೆ. ಸಮಸ್ಯೆ ಅಂತ ಹೇಳಿದರೆ ಒಂದು ಸರ್ಕಾರದ ಕಡೆಯಿಂದವೂ ಸಮಸ್ಯೆ ಆಗಿದೆ, ಇನ್ನೊಂದು ಮಂಗಳೂರು ವಿಶ್ವವಿದ್ಯಾಲಯದ ಕಡೆಯಿಂದ ಸಹ ಸಮಸ್ಯೆ ಆಗಿದೆ. ಈ ಸಮಸ್ಯೆಯನ್ನು ನಾವೇ ಬಗೆಹರಿಸಿಕೊಳ್ಬೇಕೆನ್ನುವಂಥ ವಿಷಯವಾಗಿ ನಾವು ಈ ದಿನ ಕುಂದಾಪುರದಲ್ಲಿ ಒಂದು ಬೃಹತ್ ಹೋರಾಟವನ್ನು ಮಾಡಿದ್ದೇವೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಈ ದಿನ ರಸ್ತೆಗಿಳಿದಿದ್ದಾರೆ. ಒಂದು ವಿಷಯ ವಿದ್ಯಾರ್ಥಿಗಳ ಹಾಸ್ಟೆಲ್ ಪ್ರವೇಶಾತಿ. ಇನ್ನೂ ಅಪ್ಲಿಕೇಶನನ್ನು ತಗೊಂಡಾಗಿದೆ, ಆದರೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ಇನ್ನೂ ಅಡ್ಮಿಷನೇ ಆಗ್ತಾ ಇಲ್ಲ. ಭಾಳಷ್ಟು ದೂರದಿಂದ ಬರುವಂಥ ವಿದ್ಯಾರ್ಥಿಗಳು, ಒಂದು ಐವತ್ತು ಅರುವತ್ತು ಕಿಲೋಮೀಟರ್ಗಳಿಂದ ಜರ್ನಿ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಿದ್ದಾರೆ. ಶಿಕ್ಷಣ ಕಾಶಿ ಅಂತ ನಮ್ಮ ಊರನ್ನು ಕರೀತಾರೆ, ಆದರೆ ವಿದ್ಯಾರ್ಥಿಗಳಿಗೆ ಸಮರ್ಪಕವಾಗಿ ಇರಲಿಕ್ಕೆ ವ್ಯವಸ್ಥೆ ಇಲ್ಲದಂಥ ಊರಿನಲ್ಲಿ ವಿಷಯವಾಗಿದೆ. ಇದಕ್ಕೆ ಯಾವತ್ತು ಪರಿಹಾರ? ಇದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಒಂದು ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇದು ಆದಷ್ಟು ಕೂಡಲೇ ಆಗಬೇಕು. ಯಾಕಂತ ಹೇಳಿದರೆ ಇದು ವಿದ್ಯಾರ್ಥಿಗಳ ಜೊತೆ, ವಿದ್ಯಾರ್ಥಿಗಳ ಶಿಕ್ಷಣದ ಜೊತೆ ನಾವು ಜಂಜಾಟ ಮಾಡ್ತಾ ಇದ್ದೇವೆ. ಇದು ಕ್ಲಪ್ತ ಸಮಯದಲ್ಲಾಗಬೇಕು. ಇನ್ನೊಂದು ವಿಷಯ ಮಂಗಳೂರು ವಿಶ್ವವಿದ್ಯಾಲಯ. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅತಿಥಿ ಉಪನ್ಯಾಸಕರ ಕೊರತೆ. ಅತಿಥಿ ಉಪನ್ಯಾಸಕರೇ ಬಹಳಷ್ಟು ಕಾಲೇಜ್ಗಳಲ್ಲಿ ಅಧಿಕ ಪ್ರಮಾಣದಲ್ಲಿ ಅತಿಥಿ ಉಪನ್ಯಾಸಕರಿಂದಲೇ ಪಾಠಗಳು ನಡೀತಾ ಇದೆ. ಆ ಅತಿಥಿ ಉಪನ್ಯಾಸಕರಿಲ್ಲದ ಕಾರಣದಿಂದ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಸಿಲೆಬಸ್ ಕಂಪ್ಲೀಟ್ ಆಗ್ತಾ ಇಲ್ಲ. ಶಿಕ್ಷಣದ ಮೇಲೆ ಬಹುಪಾಲು ಪರಿಣಾಮ ಬೀರ್ತಾ ಇದೆ ಈ ಒಂದು ವಿಷಯ. ಅದಕ್ಕೆ ಸಿಲೆಬಸ್ಗಳು ಕಂಪ್ಲೀಟ್ ಆಗದ ಕಾರಣ ವಿದ್ಯಾರ್ಥಿಗಳಿಗೆ ತನ್ನ ಮಾರ್ಕ್ಸ್ಗಳಲ್ಲಿ ಕಡಿಮೆ ಅಂಕಗಳು ದೊರೀತಾ ಇದೆ. ಇದೊಂದು ವಿಷಯವನ್ನು ಮನಗಂಡು ಮಂಗಳೂರು ವಿಶ್ವ ಬೇರೆ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಅತಿಥಿ ಉಪನ್ಯಾಸಕರ ಇದಾಗಿದೆ. ಕಾಲೇಜ್ಗಳು ಪ್ರಾರಂಭ ಆಗಿ ಒಂದು ತಿಂಗಳಾದರೂ ಇನ್ನೂ ಅತಿಥಿ ಉಪನ್ಯಾಸಕರಿಲ್ಲ. ಇನ್ನು ಇರುವುದು ಮೂರು ತಿಂಗಳಷ್ಟೇ. ಯಾವಾಗ ಅತಿಥಿ ಉಪನ್ಯಾಸಕರ ನೋಂದಣಿ ಆಗ್ತದೆ? ಇದೊಂದು ವಿಷಯ. ಇನ್ನೊಂದು ಒಂದು ವಿಷಯ ಅಂತ ಹೇಳಿದರೆ ನಾವು ಒಂದು ಸ್ಪಷ್ಟನೆಯನ್ನು ಕೇಳ್ತಾ ಇದ್ದೇವೆ ಎ ಬಿ ವಿ ಪಿ. ಏನಂತ ಹೇಳಿದರೆ ಕ್ರೀಡಾ ಕ್ಷೇತ್ರ ಕ್ರೀಡಾ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಸಹ ಮೊತ್ತವನ್ನು ವಿದ್ಯಾರ್ಥಿಗಳಿಂದ ವಿಶ್ವವಿದ್ಯಾಲಯ ಕಲೆಕ್ಟ್ ಮಾಡ್ತದೆ. ಆದರೆ ಈ ಬಾರಿ ಕಲೆಕ್ಟ್ ಮಾಡಿದ ಮೊತ್ತ ಒಂದು ಪಾಯಿಂಟ್ ಆರು ಸೊನ್ನೆ ಕೋಟಿ ಅಂತ ವಿಶ್ವವಿದ್ಯಾಲಯ ಹೇಳ್ತಾ ಇದೆ. ಆದರೆ ವಿದ್ಯಾರ್ಥಿ ಪರಿಷತ್ನ ಒಂದು ವಿಶ್ ಗಮನಕ್ಕೆ ಇದೆ, ಐವತ್ತೆರಡು ಕಾಲೇಜ್ಗಳಲ್ಲೇ ಇಪ್ಪತ್ತ ಎರಡು ಪಾಯಿಂಟ್ ಎರಡು ಕೋಟಿಯ ಅಷ್ಟು ಮೊತ್ತವನ್ನು ಕಲೆಕ್ಟ್ ಮಾಡಿದೆ. ಅಂದರೆ ಎಷ್ಟು, ಮೂರು ಕೋಟಿಗೂ ಅಧಿಕ ಮೊತ್ತ ಕಲೆಕ್ಟ್ ಆಗಿದೆ ಎನ್ನುವಂಥ ವಿಷಯ. ಆದರೆ ಬಂದಂಥ ಮೊತ್ತ ಎಲ್ಲಿಗೆ ಹೋಯಿತು? ಆ ಹಣದ ಸಮರ್ಪಕ ನಿರ್ವಹಣೆ ಆಗ್ತಾ ಇಲ್ಲ. ಆ ಮೊತ್ತವನ್ನು ಎಲ್ಲಿಗೆ ಹೋಯಿತು, ಯಾವ ರೀತಿ ಖರ್ಚು ಮಾಡಿದ್ದೀರಿ ಅಂತ ವಿ ವಿಶ್ವವಿದ್ಯಾಲಯ ಸ್ಪಷ್ಟನೆ ಕೊಡಬೇಕಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ದಿನ ವಿಷಯವನ್ನು ಮಂಡಿಸ್ತಾ ಇದೆ.